ಹೇ ಆಲ್, ಹೇಗಿದ್ದೀರಾ ಎಲ್ಲ? Welcome back again.
ಹಾಂ, ಇಲ್ಲ ನೋಡಪ್ಪ. ಹಾಂ, ಮತ್ತೆ ಹಾಂ. ಏ ಎದ್ವೇರ್.
ಇವಾಗ ಈ ಮಗನ ಹಿಡ್ಕೊಂಡು ಸ್ವಲ್ಪ ವ್ಲಾಗ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಯಾಕಂದರೆ ಬೆಳಗ್ಗೆ ಶ್ರೇಯಾಂಕ್ನು ಸ್ಕೂಲ್ಗೆ ಹೋಗ್ತಾನೆ, ಬೇಗ ಬೇಗ ಮಾಡಬೇಕಾಗಿರುತ್ತೆ. ಅವನ್ನ ಬೆಡ್ ಮೇಲೆ ಹಾಕಿರ್ತೀನಲ್ವ, ಬೀಳ್ತಾನೆ ಅಂತ ಪದೇ ಪದೇ ಹೋಗಿ ನೋಡ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಅಂತ ನನಗೆ ಟ್ರೈಪಾಡಲ್ಲಿ ಮೊಬೈಲ್ ಹಾಕಿ ಅದನ್ನ ಒಂದು ಕಡೆ ಇಟ್ಟು ಸ್ವಲ್ಪ ಶೂಟ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಅದಕ್ಕೆ ನನಗೆ ಸ್ವಲ್ಪ ವೀಡಿಯೋಸ್ನ ಯಾಕೋ ತುಂಬ ಅಂತಂದರೆ ತುಂಬ ಲೇಟ್ ಆಗ್ತಾಯಿದೆ ಅಂತ ಹೇಳ್ಬೋದು. ಇಲ್ಲಿ ಸ್ವಲ್ಪ ಮೆಂತ್ಯ ಕಟ್ಟಿತ್ತು, ನೈಟೇ ಎಲ್ಲ ಅದನ್ನೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇವಾಗ ಒಂದು ಕಡೆ ಇಟ್ಕೊಂಡೆ. ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯ ಬೇಳೆ ಹಾಕಿಬಿಟ್ಟು ಮೆಂತ್ಯ ಸೊಪ್ಪಿನ ಸ್ವಲ್ಪ ಗ್ರೇವಿ ಥರ ಮಾಡಿ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಮೊದಲೇ ಬಿಡಿಸಿಟ್ಕೊಂಡಿದ್ದೆ, ಈ ಥರ ಚಿಕ್ಕದ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಅಂತಂದರೆ ಅಡುಗೆ ಮಾಡುವಾಗ ಬೇಗ ಬೇಗ ಆಗುತ್ತೆ ಅನ್ನೋ ಕಾರಣದಿಂದ ಇದನ್ನ ಸ್ವಲ್ಪ ಕುಟ್ಟಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಾಂಬಾರ್ಗೂ ಬೇಕು, ಮತ್ತು ಅದು ಬೇಳೆ ಹಾಕಿ ಮೆಂತ್ಯ ಗ್ರೇವಿ ಥರ ಏನು ಮಾಡ್ತಾಯಿದ್ದೀನಲ್ಲ ಅದಕ್ಕೂ ಕೂಡ ಜಾಸ್ತಿ ಬೇಕು ಅಂತ ಹೇಳಿನೇ ಈ ಥರ ಅದನ್ನ ಇದು ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಜಾಸ್ತಿ ಬೇಕಂದಾಗ ನೈಟ್ ಮೊದಲೇ ಬಿಡಿಸಿ ನಾನು ಇಟ್ಕೊಂಡಿದ್ದೆ. ಇವಾಗ ಇದನ್ನು ಕೂಡ ಕುಟ್ಟಿ ಒಂಥರ ಪೇಸ್ಟ್ ಥರ ಮಾಡಿ ಎರಡು ಡಿಶ್ನ ರೆಡಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಹಾಗೆ ಇವನಿಗೂ ಅಲ್ಲಿ ಕಿಚನಲ್ಲಿ ಬಂದುಬಿಡ್ತಾನೆ ನಾನು ಕೆಲಸ ಮಾಡುವಾಗ. ಇವನಿಗೂ ನೋಡಿಕೊಂಡು ಕೆಲಸ ಮಾಡೋದಂತಂದರೆ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಅನ್ಕೋಬೋದು. ನೋಡ್ಬೋದು ಇಲ್ಲಿ ಏನು ಮಾಡ್ತಾಯಿದ್ದಾನೆ ಅಂತ. ಅದ್ರ ಮಧ್ಯದಲ್ಲೇ ಇವನಿಗೂ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಅಕ್ಕಿ ಗಂಜಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಯಾಕಂದರೆ ಒಂದೊಂದು ಟೈಮ್ ಬೆಳಗ್ಗೆ ಕೊಡ್ತೀನಿ, ಒಂದೊಂದು ಟೈಮ್ ಸರ್ಲ್ಯಾಕ್ ಕೊಟ್ಟಿರ್ತೀನಿ. ಇವನಿಗೆ ಏನಾಗುತ್ತೆ ಅದು ಕೊಡ್ತೀನಿ. ಯಾಕಂದರೆ ಅವ್ನು ಒಂದೊಂದು ಟೈಮ್ ಒಂದೊಂದು ತಿಂತಾನೆ. ತುಂಬ ಅದೇ ಬೇಕು ಇದೇ ಬೇಕು ಅಂತಲ್ಲ, ಅವನು ಏನು ತಿಂತಾನೆ ಅದು ಮಾಡಿಕೊಡೋಣ ಅಂತ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇಲ್ಲಿ. ಅದಾಯಿತು, ಸ್ವಲ್ಪ ಕ್ಲೋಸ್ ಮಾಡಿದೆ ಲಿಡ್ನ. ನೋಡ್ಬೋದು ಇಲ್ಲಿ ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಬೇಳೆ ಟೊಮೆಟೊ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ರೆಡಿ ಮಾಡಿ ಇಟ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ಆ ಎಣ್ಣೆಗೆ ಜೀರಿಗೆ ಮತ್ತು ಸಾಸಿವೆ, ಕರಿಬೇವು ಮತ್ತು ಈ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಆಮೇಲೆ ಏನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಮೆಂತ್ಯ ಇರುತ್ತಲ್ಲ ಅದನ್ನು ಕೂಡ ಹಾಕಿ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಸೊಪ್ಪು ತಂದರೆ ಬೇಗ ಕೆಟ್ಟು ಹೋಗುತ್ತಲ್ವ, ಅದಕ್ಕೆ ಮೊದಲೇ ಇದನ್ನೇ ಮಾಡೋಣ ಅಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರತ್ತೆ ಅಂತ. ಇದು ಆಯಿಲ್ ಏನಕ್ಕೆ ಆ ಥರ ಆಗಿದೆ ಅಂದರೆ ಸ್ವಲ್ಪ ಕಲರ್ಸ್ ಕಲರ್ಸ್ ಇದು ಕರೆದಿದ್ದೆ ಶ್ಯಾಂಕ್ಗಂತ, ಅದೇ ಆಯಿಲಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಈ ಮೆಂತ್ಯ ಸೊಪ್ಪನ್ನು ಅದಕ್ಕೇ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಬೇಳೆ ಸೇರಿಸ್ಕೊಳ್ಳೋಣ ಅಂತ ಅದನ್ನು ಕೂಡ ಇಲ್ಲಿ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಫ್ರೈ ಮಾಡ್ತಾ ಇವನು ಆಟ ಆಡ್ತಾ ಇದ್ದ, ಏನು ಮಾಡ್ತಾಯಿದ್ದಾನೆ ಅಂತ ನೋಡೋಣ ಅಂತಂದರೆ ಇವನು ಅಲ್ಲಿ ಏನು ನೀರಿಂದ ಏನು ವಾಟ್ರ್ can ಇಟ್ಟಿದ್ದೀವಲ್ಲ ಅದನ್ನೆಲ್ಲ ಆನ್ ಮಾಡೋದೆಲ್ಲ ಏನೋ ಕಿತಾಪತಿ ಮಾಡ್ತಾಯಿದ್ದ. ಅದಕ್ಕೇ ಹೋಗ್ಬಿಟ್ಟು ಏನು ಮಾಡ್ತಾಯಿದ್ದೀಯಾ, ನಿದ್ದೆ ಮಾಡಲ್ಲ ಅಂತ ಸುಮ್ಮನೆ ಹಂಗೆ ಒಂದು ರೌಂಡ್ ಮಾತಾಡಿಸ್ತಾ ಇದ್ದೆ. ಅವ್ನು ಸುಮ್ಮನೆ ನೋಡ್ತಾ ಇದ್ದ ವಿಡಿಯೋ ಮಾಡೋದನ್ನೇ. ಯಾಕಂದರೆ ಹಾಗೆ ಮಷೀನಿಗೆ ಬಟ್ಟೆ ಹಾಕಿದ್ದೆ, ಆಯಿತು ಒಂಥರ ಹೋಗ್ಬಿಟ್ಟು ಆಫ್ ಮಾಡೋಣ ಅಂತ ಹೇಳಿ ಆಫ್ ಮಾಡಿ ಬಂದೆ. ಹಾಗೆ ನಾನು ಎಲ್ಲಿ ಹೋಗ್ತೀನಿ ನನ್ನ ಹಿಂದಿಂದನೇ ಬರ್ತಾ ಇರ್ತಾನೆ. ನೋಡಿಲ್ರಿ ಹೆಂಗೆ ಬಂದುಬಿಟ್ಟಿದ್ದಾನೆ ಹಿಂದೆನೇ. ಅಲ್ಲಿ ಬರ್ತಾನೆ, ಅವ್ನಿಗೆ ಬರೋಕ್ಕೆ ಸ್ವಲ್ಪ ಸ್ಪೇಸ್ ಇದೆಯಲ್ಲ ಅದಕ್ಕೋಸ್ಕರ. ಮತ್ತೆ ಬಂದು ತಿರ್ಗಾ ಇಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದೆ. ಮತ್ತು ಫ್ರೈ ಆಗಿತ್ತು ಅಷ್ಟೊತ್ತಿಗೆ ಅಂತಂದರೆ ಮೆಂತ್ಯ ಸೊಪ್ಪು, ಅದಕ್ಕೆ ಬೇಳೆ ಸೇರಿಸ್ಕೊಳ್ಳೋಣ ಅಂತ ಅವನಿಗೂ ಮಾತಾಡಿಸ್ಕೊಂಡು ಇದನ್ನು ಬೇರೆ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ ಬೇಳೆನ, ಇದಕ್ಕೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಹಸಿ ಖಾರದ ಪೇಸ್ಟು ಮತ್ತು ಸಾಲ್ಟು ಸೇರಿಸ್ಕೊಂಡ್ರೆ ಮುಗೀತು, ಇಷ್ಟೇ. ನಿಮಗೆ ಹಸಿ ಖಾರದ ಪೇಸ್ಟ್ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಸ್ಪೈಸಿ ತಿನ್ನೋದ್ರಿಂದ. ಇದಕ್ಕೆ ಬೇಕಿದ್ದರೆ ಈ ಥರ ಒಣಖಾರದ ಪುಡಿನೂ ಸೇರಿಸ್ಕೋಬೋದು. ನನಗೆ ಅದನ್ನು ಸೇರಿಸಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಇದನ್ನ ಹಸಿ ಖಾರದ ಪೇಸ್ಟೇ ಸೇರಿಸ್ಕೊಂಡೆ. ಮತ್ತು ಸಾಲ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಸೊಪ್ಪಿಗೆ ಕಡಿಮೆ ಹಾಕಿದ್ರೇ ಒಳ್ಳೆಯದು. ಅದು ಗೊತ್ತಾಗಲ್ಲ, ಯಾಕಂದರೆ ಎಲ್ಲ ಒಂಥರ ಶ್ರಿಂಕ್ ಆದಂಗೆ ಆಗಿಬಿಡತ್ತಲ್ಲ, ಆಮೇಲೆ ಜಾಸ್ತಿ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟೇಸ್ಟ್ ನೋಡ್ಕೊಂಡು ಹಾಕ್ಕೊಂಡ್ರೆ ಮೆಂತ್ಯ ಸೊಪ್ಪಿಂದು ಬೇಳೆದು ಗ್ರೇವಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನೋಡ್ಬೋದು ಹೇಗಾಗಿದೆ ಅಂತ. ಟೇಸ್ಟ್ ನೋಡಿದೆ, ಎಲ್ಲ ಚೆನ್ನಾಗಿತ್ತು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಇದೇ ಥರ ಮಾಡ್ತೀರಾ ಅಂತ ಮಾಡಿದರೆ ಕಮೆಂಟ್ ಮಾಡಿ. ಇವನು ಇಲ್ಲಿ ಅಡುಗೆ ಮಾಡ್ತಾಯಿದ್ರೆ ಏನೋ ಬಾಯಲ್ಲಿ ಹಾಕ್ಕೊಂಡಿದ್ದ, ಅದಕ್ಕೆ ಏನು ಹಾಕ್ಕೊಂಡಿದ್ದಾನೆ ಅಂತ ಚೆಕ್ ಮಾಡಿದರೆ ಏನು ತೋರಿಸ್ತಾನೆ ಇರಲಿಲ್ಲ. ಅದಕ್ಕೆ ತೆಗೆದು ನೋಡ್ತಾ ಇದ್ದೆ, ಏನಾದರೂ ಹಾಕ್ಕೊಂಡ್ರೆ ತುಂಬ ಕಷ್ಟ ಅಂತ ಹೇಳಿ. ಕೆಳಗಡೆ ಬಿದ್ದು ಚಿಕ್ಕ ಚಿಕ್ಕದು ಐಟಮ್ಸ್ ಸಿಗುತ್ತೆ ಇವನಿಗೆ, ಚಿಕ್ಕ ಚಿಕ್ಕದೆಲ್ಲ ಬಾಯಲ್ಲಿ ಇಟ್ಕೊತಿರ್ತಾನೆ. ಅದಕ್ಕೆ ನಾನು ಅವ್ನ ಬಾಯಲ್ಲಿ ಕೈ ಹಾಕಿ ನೋಡ್ತಾಯಿದ್ದೆ, ಏನು ಇಟ್ಕೊಂಡಿದ್ದಾನೋ ಏನೋ ಅಂತ ಹೇಳಿ. ಅದೇನೂ ಇರಲಿಲ್ಲ. ಆಮೇಲೆ ಏನೂ ಇಲ್ಲ ಅಂದ್ಕೊಂಡು ಅವನ ಹತ್ರ ಸ್ವಲ್ಪ ನೋಡಿಕೊಂಡು ಹೇಗೋ ಅಡುಗೆ ಮುಗಿಸ್ದೆ, ಒಂದು ಐಟಮ್ ಮುಗಿಸ್ದೆ ಅಂತ ಹೇಳ್ಬೋದು. ಇವಾಗ ಇದೊಂದು ರೆಡಿ ಆಯಿತು. ಇನ್ನೇನು ಸಾಂಬಾರು ಮಾಡಬೇಕು. ಸಾಂಬಾರು ಮಾಡೋಕ್ಕೂ ಈ ಕಡೆ ಒಂದು ಬಾಣಲಿನ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಅದನ್ನು ಮುಗಿಸ್ದೆ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಮತ್ತು ಕರಿಬೇವು ಹಾಕಿ ಸೇರಿಸಿ ಬೆಳ್ಳುಳ್ಳಿನೂ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿದೆ. ಫ್ರೈ ಮಾಡೋದಾದಮೇಲೆ ಬೇಯಿಸಿಟ್ಕೊಂಡಿರೋಂಥ ಟೊಮೆಟೊ ಬೇಳೆನೂ ಸೇರಿಸ್ಬಿಟ್ಟು ಮಸಾಲೆ ಖಾರನ ಹಾಕ್ಕೊಂಡೆ. ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ನಮ್ಗೆ ಎಷ್ಟು ನೀರು ಬೇಕು ಅಷ್ಟು, ಗಟ್ಟಿ ಬೇಕಂದರೆ ಗಟ್ಟಿ, ತೆಳು ಬೇಕಂದರೆ ತೆಳು, ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ನೀರು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿದರೆ ಸಾಂಬಾರು ರೆಡಿ ಅಂತ ಹೇಳ್ಬೋದು. ನೀವು ಇದೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ, ಯಾವ ಥರ ಮಾಡ್ತೀರಾ ಅಂತ ಹೇಳಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಸಾಂಬಾರು ರೆಡಿ ಆಯಿತು. ಇನ್ನೇನು ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ತೀನಿ, ಇವ್ರು ಬಂದಮೇಲೆ ಮಾಡ್ತೀನಿ, ಯಾಕಂದರೆ ಇವಾಗಲೇ ಮಾಡಿಟ್ಟರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತ. ಇನ್ನೇನು ಸಾಂಬಾರು ರೆಡಿ ಆಯಿತು. ಇವನಿಗೆ ತಿನ್ನಿಸ್ಬೇಕು. ತಿನ್ನಿಸಿ ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಅಂದ್ಕೊತೀನಿ. ಯಾಕಂದರೆ ಇನ್ನು ಇವನು ಬಿಡಲ್ಲ ನನಗೆ ವಿಡಿಯೋ ಮಾಡೋಕ್ಕೆ. ಅದಕ್ಕೋಸ್ಕರ ಇವತ್ತಿನ ರೆಸಿಪಿ ಮತ್ತು ಇವತ್ತಿನ ಒಂದು ಡೇ ನಂದು ಹೀಗಿತ್ತು. ಹೇಗನ್ನಿಸ್ತು ಅಂತ ಕಮೆಂಟ್.